ಯಾಕಂದರೆ ತೆಲುಗು ಫಿಲಿಮ್ಗಳು ಜಾಸ್ತಿ ನೋಡ್ತಾರೆ ಈ ಕಡೆ ಎಲ್ಲ.
ನಾನು ನಾನು ಕಂಡಿದ ಸರ್ ಕ ಆ ಥರ ಇಲ್ವಲ್ಲ ಸರ್. ಅಂದರೆ ಕನ್ನಡ ಸಿನಿಮಾ ನಿಮಗೆ ಗೊತ್ತಿದೆ ಎಷ್ಟು ಸಿನಿಮಾ ಇಲ್ಲಿ ಚೆನ್ನಾಗಿ ಆಗಿದೆ. ಅಂದರೆ ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ಜನ ನೋಡೇ ನೋಡ್ತಾರೆ. ಅದನ್ನೇ ನಾನು ಹೇಳ್ತಿದ್ದೀನಲ್ವ, ಕಂಟೆಂಟ್ ಅಂದರೆ ಒಂದು ಒಂದು ಎಲ್ಲ ರೀಸನ್ ಇರಬೇಕು. ಪ್ರತಿಯೊಂದು ಫೈಟ್ಗಾಗಲಿ ಅಥವಾ ಸಾಂಗ್ ಆಗಲಿ ಸೀನ್ಗಾಗಲಿ ಒಂದು ಕಾರಣ ಇರಬೇಕು. ಆ ಕಾರಣಗಳು ಬಲವಾದ ಕಾರಣಗಳಿದ್ದಾಗ ಖಂಡಿತ ಕನೆಕ್ಟ್ ಆಗುತ್ತೆ ಜನಕ್ಕೆ. ಸೊ ಈ ಸಿನಿಮಾ ಖಂಡಿತ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿದೆ.
ಸರ್, ಇನ್ನೊಂದು, ಈಗ ಮೈಸೂರು ಸ್ಯಾಂಡಲ್ ಸಂಬಂಧಪಟ್ಟಂಗೆ ತಮನ್ನಾ ಅವರ ರಾಯಭಾರಿನ ಮಾಡಿದ್ದಾರೆ ಸರ್.
ಹ್ಞೂ
ಯಾಕೆ ಕನ್ನಡದಲ್ಲಿ ನಟ ನಟಿಯರು ಇರಲಿಲ್ವಾ ಸರ್?
ಸೊ ಖಂಡಿತ ಈಗ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಪುನೀತ್ ಸರ್ ನಮ್ಮ ನಂದಿನಿ ಹಾಲಿಗೆ ಅಷ್ಟೊಂದು ಬ್ರ್ಯಾಂಡ್ ಅಂಬಾಸಡರ್ ಆಗಿದ್ದರು ಅಂತ ಎಲ್ಲ ಹೇಳ್ತಿದ್ರು. ಸೊ ಖಂಡಿತ ಇದ್ದಾರೆ ಸರ್. ಅದು ಇನ್ನೂ ನಮ್ಮಲ್ಲಿ ಒಂದಿಷ್ಟು ಜನ ಎಲ್ಲ ಚರ್ಚೆ ಮಾಡ್ತಿದ್ದಾರೆ, ನಮ್ಮ ಕ ಚಿತ್ರರಂಗದಲ್ಲೂ ಚರ್ಚೆ ಮಾಡ್ತಿದ್ದಾರೆ, ಅದು ನಡೀತಿದೆ. ನಮ್ಮಲ್ಲಿ ಬ್ರ್ಯಾಂಡ್ ಖಂಡಿತ ಆಗೇ ಆಗ್ತಾರೆ ಸರ್.
ಅಲ್ಲ, ಅವಕಾಶ ಸಿಕ್ಕರೆ ತಾವೇನಾದ್ರೂ ಆಗ್ಬೋದಾ
ಸರ್ ನಮ್ಮ ಕರ್ನಾಟಕದಲ್ಲಿ ನಾವು ಮಾಡದೆ ಇನ್ನೇನು ಸರ್, ನಮ್ಮ ಖಂಡಿತ ಅವಕಾಶ ಸಿಕ್ಕರೆ ಮಾಡೇ ಮಾಡ್ತೇವೆ.
ರಾಯಚೂರು ಜನರು?
ಹಾಂ ಸರ್.
ಯಾಕಂದ್ರೆ ಸಿನಿಮಾ ಅಂತ ಬಂತು ಅಂದ್ರೆ ಬರೀ ದಕ್ಷಿಣ ಕರ್ನಾಟಕ ಭಾಗದಲ್ಲೇ ಸಿನಿಮಾ ಶೂಟ್ ಮಾಡ್ತೀರಾ. ರಾಯಚೂರು ಜನಕ್ಕೆ ಏನು ಕೊಡ್ತೀರಿ ಮಹಾದೇವ ಸಿನಿಮಾದಲ್ಲಿ?
ಸರ್, ಇಲ್ಲಿ ರಾಯಚೂರು ಜನ ಆ ಥರ ಭಾಗ ಇದು ಮಾಡಿಲ್ಲ, ಕಂಪ್ಲೀಟ್ ಕರ್ನಾಟಕಕ್ಕೆ ಕೊಡ್ತಾ ಇದೀವಿ ಸರ್. ಹೋಲ್ಸೇಲ್ ಪ್ಯಾಕೇಜ್ ಈ ಸಿನಿಮಾ. ಇದೊಂದು ಕಂಪ್ಲೀಟ್ ಎಮೋಷನ್ ಜರ್ನಿ, ಫೈಟ್ ಇದೆ, ಸಾಂಗ್ಸ್ ಸಖತ್ತಾಗಿದೆ, ಎಮೋಷನ್ ಅಂತೂ ಅದಕ್ಕಿಂತ ಡಬಲ್ ಇದೆ ಸರ್. ಆ್ಯಕ್ಚುಲಿ ನಾವೀಗ ಪ್ರಮೋಷನ್ಗೆ ಬಂದಂಗಿಲ್ಲ, ಒಂಥರ ಅದು ಸಕ್ಸಸ್ ಜರ್ನಿಗೆ ಬಂದಂಗಿದೆ ನೋಡ್ತಾ ಇದ್ರು.
ಇಲ್ಲ ಬರೋಣ, ಖಂಡಿತ ಬರೋಣ.
ಖಂಡಿತವಾಗ್ಲು. ಹ್ಞೂ ಹೇಳಿ ಸರ್.
ಏನಿದೆ ಫಿಲಮಲ್ಲಿ?
ಎಲ್ಲ ಇದೆ ಸರ್, ಎಲ್ಲ ಥರ ಕಂಟೆಂಟ್ ಇದೆ ಸರ್. ಆಮೇಲೆ ಇದು ಮೇಯ್ನ್ ಕಂಟೆಂಟ್ ಸಿನಿಮಾ ಇದು ಆ್ಯಕ್ಚುಲಿ ಮೇಜರಾಗಿ
ಎಲ್ಲ ಥರ ಯಾವ ಯಾವ ಥರ ಏನು ನಿರೀಕ್ಷೆ ಮಾಡ್ಬೋದು ಜನ?
ಸರ್. ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ, ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ನೋಡಿ ಫೀಲ್ ಆಗುತ್ತೆ ನಿಮಗೆ. ತುಂಬ ದಿನಗಳಾದಮೇಲೆ ಒಂದು ಎಮೋಷನಲ್ ಸಿನಿಮಾ ಇತ್ತೀಚಿನ ದಿನಗಳು ಯಾವುದೂ ಬಂದಿಲ್ಲ. ಇದೊಂದು ಸಿಕ್ಕಾಪಟ್ಟೆ ಎಮೋಷನ್ ಜರ್ನಿ ಸಿನಿಮಾ ಇದೆ ಆ್ಯಕ್ಚುಲಿ. ಸಾರ್ ಹೇಳ್ದಂಗೆ ಕರುಣೆ ಕೂಗು ನೋಡ್ದು ಅವತ್ತು ನೋಡಿ ಏನು ಜನ ಫೀಲ್ ಆದರೂ ಸೇಮ್ ಫೀಲ್ ಈ ಸಿನಿಮಾದಿಂದ ಆಗುತ್ತೆ ಆ್ಯಕ್ಚುಲಿ ಆಗುತ್ತೆ. ಇದು ಕಂಪ್ಲೀಟ್ ಇದೆ.
ಈಗ ತೆಲುಗು.
ಇದು ಬಂದು ಏಯ್ಟೀಸ್ ಕತೆ ಮೇಜರಾಗಿ, ಪ್ರೆಸೆಂಟ್ ಸ್ಟೋರಿ ಅಲ್ಲ ಇದು. ಸೊ ಏಯ್ಟೀಸ್ ಕತೆ ಅಂದರೆ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ ಸಿನಿಮಾದಲ್ಲಿ ಪ್ರತಿಯೊಂದು. ಇದೊಂದು train back drop, jail back back ಡ್ರಾಪಲ್ಲಿ ನಡೆಯುವಂಥ ಕತೆ ಇದೆ ಆ್ಯಕ್ಚುಲಿ. ಸೊ ಇದೆಲ್ಲ ತುಂಬ ಹೊಸದಾಗಿ ಬರುವಂಥ, ಆಮೇಲೆ ಕನ್ನಡಕ್ಕೂ ಅಷ್ಟೇ ತುಂಬ ಹೊಸ ಕಂಟೆಂಟ್ ಆ್ಯಕ್ಚುಲಿ ನಾವು ಹೇಳೋದಾದರೆ.
ಓಕೆ, ತಮ್ಮ ಹೆಸರು ಹೇಳಿ.
ನವೀನ್ ಅಂತ ಸರ್, ನವೀನ್ ರೆಡ್ಡಿ. ಇದಕ್ಕಿಂತ ಮುಂಚೆ ಕಾಕಿ ಅಂತ ಸಿನಿಮಾ ಮಾಡಿದ್ದೆ, Gap ಆದಮೇಲೆ ಇವಾಗ ಮಾದೇವ ಮಾಡ್ತಾ ಇದ್ದೀನಿ sir.
Okay okay.
Thank you, thank you sir.